ಪಕ್ಷ, ಧರ್ಮ, ರಾಜಕೀಯ ರಹಿತವಾಗಿ ಆಚರಿಸುವ ಕಾರ್ಯಕ್ರಮ ಕೊಣಾಜೆಯ ಮಣ್ಣಿನಲ್ಲಿ ನಡೆಯಲಿದೆ. ರಾಜ್ಯ ಮಟ್ಟದ ಸಮಿತಿಯ ನಿರ್ದೇಶನದಂತೆ ತಳಮಟ್ಟದಲ್ಲಿ ತನ್ನ ಕ್ಷೇತ್ರದ ಜನತೆ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಮಹಾನ್ ಚೇತನರ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ಎಂದು ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಹೇಳಿದರು.
ಕೊಣಾಜೆ ಮಣ್ಣಿನಲ್ಲಿ ಬಹುಶಃ ವಾರ್ಷಿಕ ನೂರು ವರ್ಷದ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಇಲ್ಲಿ ಇವತ್ತು ಹಮ್ಮಿಕೊಳ್ತಿದ್ದಾರೆ. ನಮ್ಮ ರಾಜ್ಯ ಮಟ್ಟದ ಸಮಿತಿ ಮಾಡಿ ಬಿ ಕೆ ಹರಿಪ್ರಸಾದ್ ಅಧ್ಯಕ್ಷ ವಹಿಸಿ, ರಕ್ಷಿತ್ ಶಿವರಾಮ್ ಇರಲಿ, ಪಿ ವಿ ಮೋಹನ್ ಇರಲಿ, ಇವರೆಲ್ಲರೂ ಕೂಡ ಅಲ್ಲಿಯ ಆ ಒಂದು ಕೆಲಸ ಕಾರ್ಯ ಮೇಲುಸ್ತುವಾರಿ ನೋಡುವಾಗ ತಳಮಟ್ಟದಲ್ಲಿ ನಮ್ಮ ಕ್ಷೇತ್ರದ ಕಾರಣ ಇದನ್ನು ಅತ್ಯಂತ ಯಶಸ್ವಿಗೊಳಿಸಿ ಇಡೀ ಒಂದು ದೊಡ್ಡ ಮಟ್ಟದ ಪಾವಿತ್ರ್ಯತೆ ಉತ್ಸವ ಕಾರ್ಯಕ್ಕೆ ಪರಿವರ್ತನೆ ಮಾಡೋ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರ ಒಂದು ಜವಾಬ್ದಾರಿ.
ಡಿಸೆಂಬರ್ ಮೂರರಂದು ಕೊಣಾಜೆ ಮೈದಾನದಲ್ಲಿ ಶಿವಗಿರಿ ಮಠ, ವರ್ಕಾಳ ಮತ್ತು ಬ್ರಹ್ಮಶ್ರೀ ನಾರಾಯಣಗುರು ಅಧ್ಯಯನ ಪೀಠ, ಮಂಗಳೂರು ವಿಶ್ವವಿದ್ಯಾನಿಲಯದ ಆಶ್ರಯದಲ್ಲಿ ಸಿಎಂ ಉಪಸ್ಥಿತಿಯಲ್ಲಿ ಶತಮಾನ ಮಹಾಪ್ರಸ್ಥಾನ ಶ್ರೀ ನಾರಾಯಣ ಗುರು ಗಾಂಧೀಜಿ ಸಂವಾದ ಶತಮಾನೋತ್ಸವ ನಡೆಯಲಿದೆ. ಈ ಹಿನ್ನೆಲೆ ಡಿಸಿಸಿ ಸದಸ್ಯೆ ದೇವಕಿ ಆರ್ ಉಳ್ಳಾಲ್ ಇವರ ಬಂಡಿಕೊಟ್ಯದಲ್ಲಿರುವ ಸ್ವರ್ಣಕುಂಭ ಮನೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು.
ಮೂರನೇ ತಾರೀಕಿಗೆ ಬಹುಶಃ ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ತಾವೆಲ್ಲ ಅಲ್ಲಿ ಬಂದು ಸೇರಬೇಕು. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಇರ್ತಾರೆ, ಪರಮ ಪೂಜ್ಯ ದೊಡ್ಡ ಮಟ್ಟದ ನಮ್ಮ ವರ್ಕಲದ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರು ಅಲ್ಲಿಯ ವರ್ಕಲ ಅಲ್ಲಿಯ ನಮ್ಮ ಮುಖ್ಯಸ್ಥರು ಪರಮ ಸ್ವಾಮೀಜಿ ಇರ್ತಾರೆ. ಬಹಳಷ್ಟು ಬೆಳಿಗ್ಗೆಯಲ್ಲಿ ಬಹುಶಃ ಧಾರ್ಮಿಕ ಕಾರ್ಯಕ್ರಮಗಳಿದೆ, ಅದರ ನಂತರ ಸಭಾ ಕಾರ್ಯಕ್ರಮ ಇದೆ. ನಮ್ಮ ಕೇಂದ್ರದ ಕೆ ಎಸ್ ವೇಣುಗೋಪಾಲ್ ಅವರು ಮತ್ತು ಇಲ್ಲಿಯ ಸಂಸದ ಬ್ರಿಜೇಶ್ ಚೌಟ್ರು, ಎಲ್ಲ ನಮ್ಮ ಉಸ್ತುವಾರಿ ದಿನೇಶ್ ಗುಂಡೂರಾವ್, ಎಲ್ಲ ಮಂತ್ರಿಗಳು, ನಿಗಮದ ಅಧ್ಯಕ್ಷರುಗಳು, ಎಲ್ಲ ಪಕ್ಷದವರು ಕೂಡ ಇದು ಪಕ್ಷರಹಿತವಾಗಿ, ಧರ್ಮರಹಿತವಾಗಿ, ರಾಜಕೀಯ ರಹಿತವಾಗಿ ಆಚರಿಸುವಂತಹ ಒಂದು ಕಾರ್ಯಕ್ರಮ. ಇದನ್ನು ಎಲ್ಲರೂ ಕೂಡ ಸೇರಿ ಇದನ್ನು ಯಶಸ್ವಿಗೊಳಿಸಬೇಕಾದ್ರೆ ಅದು ಈ ಊರಿಂದಲೂ ಕೂಡ ತಾವು ಬರಬೇಕು, ನಿಮ್ಮ ನೆರೆಕರನ್ನು ಕರ್ಕೊಳ್ಬೇಕು. ನನಗೆ ಸಂತೋಷ, ಆ ಸಣ್ಣ ಹುಡುಗಿ ಅಂತ ಇವತ್ತು ಕರ್ಕೊಂಡ್ ಬಂದಿದ್ದೀರಿ. ಯಾಕಂತ ಹೇಳಿದ್ರೆ ಯಾರು ಇತಿಹಾಸ ತಿಳಿದುಕೊಳ್ತಾರೆ ಅವ್ರು ಮಾತ್ರ ಇತಿಹಾಸ ನಿರ್ಮಾಣ ಮಾಡ್ತಾರೆ. ಹಿಂದಿನ ಇತಿಹಾಸ ಯಾರಿಗೆ ಗೊತ್ತಿಲ್ಲ ಅವ್ರು ಮುಂದೆ ಇತಿಹಾಸ ಕೂಡ ತೀರ್ಮಾನ ಮಾಡಲಿಕ್ಕೆ ಸಾಧ್ಯವಿಲ್ಲ.
ಸಭಾಧ್ಯಕ್ಷರಾದ ಯುಟಿ ಖಾದರ್ ಕಾರ್ಯಕ್ರಮದ ರೂವಾರಿಯಾಗಿದ್ದು, ಒಂದೇ ಜಾತಿ ಒಂದೇ ಮತ ಎಂಬುದನ್ನು ಜಗತ್ತಿಗೆ ತೋರಿಸಿಕೊಟ್ಟವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಯುರೋಪ್ನಲ್ಲಿ ಅವರ ಸ್ಮರಣೆಗೆ ಯುಟಿ ಖಾದರ್ ಸಾಕ್ಷಿಯಾಗಿದ್ದರು. ಮೈಸೂರು, ಬೆಂಗಳೂರು ಪ್ರದೇಶದಲ್ಲಿ ಕಾರ್ಯಕ್ರಮ ಆಯೋಜಿಸುವ ಬಗ್ಗೆ ಚರ್ಚಿಸಲಾಗಿತ್ತು. ರಾಜ್ಯ ಮಟ್ಟದಲ್ಲಿ ನೇತೃತ್ವ ವಹಿಸಿಕೊಂಡಿರುವ ಪಿವಿ ಮೋಹನ್, ಬಿಕೆ ಹರಿಪ್ರಸಾದ್ ಸೇರಿಕೊಂಡು ಕೊಣಾಜೆಯಲ್ಲಿ ಕಾರ್ಯಕ್ರಮ ನಡೆಸುವ ಎಂದು ಪ್ರಸ್ತಾಪಿಸಿದಾಗ ಅದನ್ನು ಪ್ರೀತಿಯಿಂದ ಸ್ಪೀಕರ್ ಖಾದರ್ ಅವರು ಒಪ್ಪಿಕೊಂಡರು. ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳು ಬೇರೆ ಬೇರೆ ಭಾಗದಲ್ಲಿ ಶತಮಾನೋತ್ಸವ ಸಂಭ್ರಮವನ್ನು ಉದ್ಘಾಟಿಸಿದರು. ಇದೀಗ ಕರ್ನಾಟಕದಲ್ಲೂ ಶ್ರೀ ನಾರಾಯಣ ಗುರು ಗಾಂಧೀಜಿ ಸಂವಾದ ಶತಮಾನೋತ್ಸವ ನಡೀತಾ ಇದ್ದು, ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಲಿದ್ದಾರೆ. ಮೂರು ಪಂಥದ ಮುಖಂಡರ ನೇತೃತ್ವದಲ್ಲಿ ಸರ್ವಧರ್ಮ ಸಮ್ಮೇಳನ ನಡೆಯಲಿದ್ದು, ಐವತ್ತು ಯತಿವರ್ಯರು ಆಗಮಿಸಲಿದ್ದು ಆಶೀರ್ವಾದ ನೀಡಲಿದ್ದಾರೆ.
ಸಾಂಸ್ಕೃತಿಕ, ಧಾರ್ಮಿಕ ಸಭಾ ಕಾರ್ಯಕ್ರಮಗಳ ಸಮಾಗಮವಾಗಲಿದ್ದು, ಇಪ್ಪತ್ತು ಸಾವಿರ ಮಂದಿ ಆಗಮಿಸುವ ನಿರೀಕ್ಷೆ ಕೂಡ ಇದೆ. ಎಳೆಯ ಮಕ್ಕಳು ಭಾಗವಹಿಸಿದಾಗ ಇತಿಹಾಸ ತಿಳಿದುಕೊಳ್ಳುವವರು ಇತಿಹಾಸ ನಿರ್ಮಿಸುತ್ತಾರೆ ಅನ್ನುವ ನಾಣ್ಣುಡಿ ನಿಜವಾಗುತ್ತದೆ. ಕಾರ್ಯಕ್ರಮದ ಬಗ್ಗೆ ಬಿಲ್ಲವ ಸಮಾಜ ಗ್ರಾಮ ಚಾವಡಿ ನಿಕಟಪೂರ್ವ ಅಧ್ಯಕ್ಷರಾದ ರವೀಂದ್ರ ಬಂಗೇರ ಮಾತನಾಡಿದ್ದಾರೆ.
ನಮ್ಮ ಒಂಜೇ ಜಾತಿ, ಒಂಜೇ ಮತ, ಒಂಜೇ ದೇವರ ಪನ್ಪಿನ ವೇದವಾಕ್ಯ ಜಗತ್ತಿಗೆ ಸಾರದು ನಮ್ಮ ಪೂರೆರ್ಲ ಈ ಜಗತ್ತಡು ದೇವರನ ಜೋಕುಲು ನಂಕಲ ಮೂಲು ಸ್ವಾಭಿಮಾನ ಬದುಕುಲು ಹಕ್ಕುಂಡು ಪನ್ಪಿನೇನು ಜಗತ್ತಿಗೆ ತೊಯ್ಪಾದ ಕೊರ್ನಾರು ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಲು. ಆರು ಕೇವಲ ಕೇರಳ ಪುಟ್ಟುಂಡಲ್ಲ, ಇಡೀ ನಮ್ಮ ರಾಜ್ಯತ್ ದೇಶತ್ ವಿಶ್ವವ್ಯಾಪ್ತಿಯಾದ ಜಗದ್ಗುರು ಪನ್ಪಿನಂಚಿನ ಪುದರನ್ನು ಪಡೆಯಿನಾರು. ಎಕಡೆ ಸಭಾಧ್ಯಕ್ಷರ ಪನ್ಲೆಕನೆ ಯುರೋಪುಡ್ಲ ಆರೆನ್ ವಿಶ್ವಮಾನವ ಜಗದ್ಗುರು ಪನ್ಪಿನ ನಮ್ಮ ವ್ಯಾಟಿಕನ್ ಪೋಪು ಪನ್ಪಿನಾರು. ಪೋಪು ಐನ್ ಪ್ರಕಟ ಮಲ್ದೇರು. ಅವು ಐಕ್ ಸಾಕ್ಷಿಯಾದ ನಮ್ಮ ಸಭಾಧ್ಯಕ್ಷರ ಇತ್ತೇರು. ಅಂಚಾದ್ ಅಂಜನ ಒಂಜಿ ನಾರಾಯಣ ನಾರಾಯಣ ಗುರುಸ್ವಾಮಿನ ಆ ಈ ಕಾರ್ಯಕ್ರಮ ಮುಲ್ಪ ದಾದ ಆಪುಣ್ ದಾಯ ಆಪುಣ್ ಪನ್ಪುನಕ್ ದಾದ ಪಂಡ ನಾರಾಯಣ ಗುರುಸ್ವಾಮಿಲ ನಮ್ಮ ಗಾಂಧೀಜಿರ್ಲ ಸಾವಿರದ ಒಂಬೈನೂರ ಇರುವತ್ತ ನಾರಾಯಣ ಇಸಿವಿಡು ನಮ್ಮ ಗಾಂಧೀಜಿ ಗಾಂಧೀಜಿ ಶಿವಗಿರಿಗೆ ಪೋದು ನಾರಾಯಣ ಗುರುಸ್ವಾಮಿನ ಆ ಸಂದರ್ಭಡು ಒಂಜಿ ಮಲ್ಲ ವೈಕಂ ಚಳವಳಿ ಪನ್ಪುನ ಸಂದರ್ಭಡು ನಾರಾಯಣ ಗುರುಸ್ವಾಮಿನ ತುಯ್ಯರ ಪೋಯಿನಾರು ನಮ್ಮ ಗಾಂಧೀಜಿ. ಆ ನಾರಾಯಣ ಗುರುಸ್ವಾಮಿನ ಅಹಿಂಸಾ ತತ್ವದ ಆ ಒಂಜಿ ಪ್ರೇರಣೆ ಅದು ಆ ನಾರಾಯಣ ಗುರುಸ್ವಾಮಿಲ ಆರ್ಲ ಬಾರಿ ಅಣ್ಣೊಣ್ಣಡಿತ್ತಿನ ಅಂಚಿನ ಸಂದರ್ಭ ಅವು ನೂದು ವರ್ಷ ಆಂಡ್. ಅಂಚಾದ ಆ ನೂದು ವರ್ಷದ ಒಂಜಿ ಶತಮಾನೋತ್ಸವವನ್ನು ನಮ್ಮ ಇತ್ತೇನೆ ನಮ್ಮ ಪನ್ಲಕನೆ ಮೊನ್ನೆ ನಮ್ಮ ದೇಶದ ಮುಖ್ಯ ದೇಶದ ಪ್ರಧಾನಮಂತ್ರಿಗಳು ಮುರಣಿ ಅಲ್ಪ ಉದ್ಘಾಟನೆ ಮಲ್ತಿತ್ತಂಡ ಮುರಾಣಿ ಇಂಚಿಪ ರಾಷ್ಟ್ರಪತಿಗಳು ಶಿವಗಿರಿಗೆ ಪೋದು ಅಲ್ಪಲ ಆ ಒಂಜಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಲ್ತಿರು. ಅಂಚನೆ ಕಡೆ ಸಭಾಧ್ಯಕ್ಷ ಪನ್ಲಕನೆ ಯುರೋಪುಡು ಸುರುಕಾದ ಆ ಕಾರ್ಯಕ್ರಮ ಯುರೋಪುಡು ಐನ್ ಮಲ್ತು ನಂಗೆ ಜಗತ್ತಿಗೆ ಸಾರ್ದಿರು. ಅಂಚಾದ ಈ ಕಾರ್ಯಕ್ರಮ ಆ ಕರ್ನಾಟಕಡು ದಾಯ ಅವಡು ಪಂಡಾಂಡ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿ ಸ್ಥಾಪನೆ ಮಂತನ ಒಂಜೇ ಒಂಜಿ ದೇವಸ್ಥಾನ ಕರ್ನಾಟಕ ಇತ್ತಂಡ ಅವು ಕುದ್ರೋಳಿ ಗೋಕರ್ಣದ ದೇವಸ್ಥಾನ. ಅಂಚಾದ ಆ ಗೋಕರ್ಣನಾಥ ದೇವಸ್ಥಾನ ಸ್ಥಾಪನೆ ಮಂತನ ಈ ಜಾಗಡ್ ಈ ಕಾರ್ಯಕ್ರಮ ಆವಡ್ ಪಣಪುನ ದೃಷ್ಟಿಡ್ ಬಿ ಕೆ ಹರಿಪ್ರಸಾದ್ ಬೊಕ್ಕ ಭೀಮಂಡ ನಮ್ಮ ಶಿವಗಿರಿತ ಮಲ್ಲ ಸ್ವಾಮಿನಕುಲು ಪಣ್ಣಾಗ ಐತ ಬಗ್ಗೆ ಅಕುಲು ಮಲ್ಪುಗ ಪಣಪುನ ಒಂಜಿ ದೃಷ್ಟಿ ಇತ್ತೇರು. ಅಂಡ ಅವು ಬಹುಶಃ ಏನ ಲೆಕ್ಕೊಡು ಅವು ಬ್ಯಾಂಗ್ಳೂರ ಮೈಸೂರ ಓಲಾ ಅಪುನಂಚಿನ ಒಂಜಿ ಪರಿಸ್ಥಿತಿ ಇತ್ತೇನು. ಅಂಡ ಅವೇನು ಮೂಳೆ ಮಲ್ಪೊಡೊಂದು ರಡ್ಡು ವಿಧೊಟ್ಟು ಒಂಜಿ ಕುದ್ರೋಳಿ ದೇವಸ್ಥಾನ ಇತ್ತಂಡ ಬೊಕ್ಕೊಂಜಿ ಐಕ್ ಮಲ್ಲ ಮೂಲ ಆವಡೊಂದು ಐನು ಮುಲ್ಪ ಕೊಣತದ ಕಾರಣಕರ್ತರ ನಮ್ಮ ಸಭಾಧ್ಯಕ್ಷರು ಒಂದು ನೂದೆಕ್ ಸತ್ಯ ಆರ್ನ ಒಂಜಿ ಮುತುವರ್ಜಿಡ್ ಈ ಕಾರ್ಯಕ್ರಮ ಕೊಣಾಜದ ನಮ್ಮ ಮಣ್ಣುಡು ಆ ಒಂದು ಪಂಡ್ರೆ ಬಾರಿ ಖುಷಿ ಆಪುಂಡು.
ಕೇರಳ ತಿರುವನಂತಪುರದ ವರ್ಕಾಳ ಶಿವಗಿರಿ ಮಠದ ಜ್ಞಾನತೀರ್ಥ ಸ್ವಾಮೀಜಿಯವರು ಮಾತನಾಡಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ನೇಹ, ವಾತ್ಸಲ್ಯ, ಪ್ರೀತಿಯನ್ನ ವಿಶ್ವಕ್ಕೆ ಪ್ರತಿಪಾದಿಸಿದವರು. ಅಂತಹ ಮಹಾನ್ ಚೇತನರ ಕಾರ್ಯಕ್ರಮಕ್ಕೆ ಸ್ಪೀಕರ್ ಯುಟಿ ಖಾದರ್ ಅವರ ಮುತುವರ್ಜಿಯಲ್ಲಿ ಕ್ಷೇತ್ರ ಸಜ್ಜುಗೊಂಡಿದ್ದು, ಪಿವಿ ಮೋಹನ್, ಬಿಕೆ ಹರಿಪ್ರಸಾದ್ ಅವರ ಅವಿರತ ಶ್ರಮ ಎಲ್ಲ ಮತ ಬಾಂಧವರಿಗೆ ಒಳಿತನ್ನ ಮಾಡಲಿದೆ. ಐತಿಹಾಸಿಕ ಸಮಾರಂಭದಲ್ಲಿ ಎಲ್ಲರೂ ಭಾಗವಹಿಸಿ ಎಂದರು.
എന്തുകൊണ്ടെന്നാൽ കർണാടകത്തിൻ്റെ മംഗലാപുരത്ത് ഈ മണ്ണിൽ രണ്ടാമത് ഒരു, ആ, നമ്മുടെ ഭാഷയിൽ പറഞ്ഞാൽ, ക്രിസ്തുവിൻ്റെ ഭാഷയിൽ പറഞ്ഞാൽ യേശു, ഇസ്ലാമിൻ്റെ ഭാഷയിൽ പറഞ്ഞാൽ നബി, ഹിന്ദുവിൻ്റെ ഭാഷയിൽ പറഞ്ഞാൽ നാരായണ ഗുരു. രണ്ടാമതൊരു വരവാണ് ഏത്? ഈ നൂറ്റി പത്തൊമ്പത് വർഷങ്ങൾക്ക് ശേഷം ഇവിടേക്ക് വരുന്ന, അല്ലെങ്കിൽ ആ മഠത്തിലുള്ള എല്ലാ സന്യാസിമാരും ഇവിടെ വന്ന് ഇവിടെയുള്ളതായിരിക്കുന്ന സമസ്ത ജനങ്ങളെയും ആശീർവദിക്കാൻ വരുന്ന ഈ സന്ദർഭം നിങ്ങളെല്ലാവരും അതിൽ പങ്കുകൊണ്ട് അതിനെ ധന്യമാക്കണമെന്ന് മാത്രമേ സ്വാമിജിക്ക് ഈ അവസരത്തിൽ പറയാനുള്ളൂ.
ಇದೇ ವೇಳೆ ವಿವಿಧ ಪುರಸ್ಕಾರಗಳಿಗೆ ಭಾಜನರಾದ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರನ್ನ ಡಿಸಿಸಿ ಸದಸ್ಯೆ ದೇವಕಿ ಆರ್ ಉಳ್ಳಾಲ್ ನೇತೃತ್ವದಲ್ಲಿ ಅಭಿನಂದಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಉಳ್ಳಾಲ ನಗರಸಭೆ ಮಾಜಿ ಉಪಾಧ್ಯಕ್ಷೆ ಸ್ವಪ್ನ ಹರೀಶ್, ಮಾಜಿ ಕೌನ್ಸಿಲರ್ ವೀಣಾ ಶಾಂತಿ ಡಿಸೋಜ, ಕೊಣಾಜೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನಜರ್ ಶಾ ಪಟ್ಟೋರಿ, ಕಾಂಗ್ರೆಸ್ ವಕ್ತಾರ ದಿನೇಶ್ ಕುಂಪಲ, ಶ್ರೀ ಮಲರಾಯ ದೇವಸ್ಥಾನ ಸಮಿತಿ ಸದಸ್ಯರಾಗಿರುವ ಗೋಪಾಲ್ ಬಂಡಿಕೊಟ್ಯ, ಉಳ್ಳಾಲ ನಗರ ಕಾಂಗ್ರೆಸ್ ಅಧ್ಯಕ್ಷೆ ಅಮಿತಾ ಪೂಜಾರಿ, ಕಾಂಗ್ರೆಸ್ ಮುಖಂಡ ಸುಹೇಲ್ ಕಂದಕ್, ಸಾಹಿಲ್ ಮಂಜಿಲಾ, ಹರೀಶ್ ಕೊಣಾಜೆ, ದೇವಕಿ ಆರ್ ಉಳ್ಳಾಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜು ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.